ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಆಗಸ್ಟ್ 2ನೇ ತಾರೀಕಿನಂದು PM Kisan Samman Nidhi ಯೋಜನೆಯ ಹಣ ವರ್ಗಾವಣೆ ಆಗ್ತಾ ಇರುವುದರಿಂದ ರೈತರಿಗೆ ಕೆಲವೊಂದಿಷ್ಟು ಅಪ್ಡೇಟ್ಗಳು ಕೊಟ್ಟಿದ್ದಾರೆ. ರೈತರು ಈ ಒಂದು 20ನೇ ಕಂತಿನ ಹಣ ಪಡಿಬೇಕು ಅಂತಂದ್ರೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಿ ಅಂತ ಹೇಳಿದ್ದಾರೆ ಅಪ್ಡೇಟು. ಅದಕ್ಕಾಗಿ ಯಾವ ಕೆಲಸ ಮಾಡಬೇಕು ಮತ್ತು ಎಷ್ಟು ಹಣ ವರ್ಗಾವಣೆ ಆಗ್ತಾ ಇದೆ, ಎಷ್ಟು ಫಲಾನುಭವಿಗಳು, ಅದರ ಜೊತೆಗೆ ನೀವು ಯಾವ ಕೆಲಸ ಮಾಡಬೇಕು, ನೀವು ಹಣ ಪಡಿಬೇಕು 2000 ಅಂತಂದ್ರೆ ನಾನು ಹೇಳುವಂಥ ಒಂದು ಕೆಲಸ ಕಡ್ಡಾಯವಾಗಿ ಏನಾದರೂ ನೀವು ಮಾಡದೇ ಹೋದಂಥ ಸಂದರ್ಭದಲ್ಲಿ 20ನೇ ಕಂತು ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಕೇವಲ 2 ದಿನ ಬಾಕಿ ಉಳ್ಕೊಂಡಿದೆ. ಇದೇ ಶನಿವಾರ ದಿನ ಹಣವನ್ನು ಫಲಾನುಭವಿಗಳಿಗೆ ವರ್ಗಾವಣೆ ಆಗುತ್ತೆ. ಆಗಸ್ಟ್ 2ನೇ ತಾರೀಕಿನಂದು ಶನಿವಾರ ದಿವಸನೇ ಎಲ್ಲ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗುತ್ತೆ. ಈ ಹಣ ಎಲ್ಲಿ ವರ್ಗಾವಣೆ ಆಗುತ್ತೆ, ಎಲ್ಲಿಂದ ವರ್ಗಾವಣೆ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳಂತಂದ್ರೆ ವಾರಣಾಸಿ, ಉತ್ತರ ಪ್ರದೇಶದಿಂದ ವಾರಣಾಸಿಯಲ್ಲಿ ಈ ಫಲಾನುಭವಿಗಳಿಗೆ ಒಂದು ಬಟನ್ ಒತ್ತುವ ಮುಖಾಂತರ ಎಲ್ಲ ಫಲಾನುಭವಿಗಳಿಗೆ ಇಲ್ಲಿ ವರ್ಗಾವಣೆ ಆಗ್ತದೆ. 9 ಕೋಟಿ 70 ಲಕ್ಷ ಫಲಾನುಭವಿಗಳಿಗೆ ಹಣವನ್ನು ವರ್ಗಾವಣೆ ಆಗುತ್ತೆ. ಎಷ್ಟು? 9 ಕೋಟಿ 70 ಲಕ್ಷ ಫಲಾನುಭವಿಗಳಿಗೆ ಇಲ್ಲಿ ಹಣವನ್ನು ವರ್ಗಾವಣೆ ಆಗುತ್ತೆ ಆಗಸ್ಟ್ 2ನೇ ತಾರೀಕಿನಂದು. ಅದಕ್ಕಾಗಿ ಫಲಾನುಭವಿಗಳು ಈಗ ತುಂಬ ಫಲಾನುಭವಿಗಳು ಕೂಡ ಇಲ್ಲಿ ರಿಜೆಕ್ಟ್ ಆಗಿದ್ದಾರೆ ನಮ್ಮ ಕರ್ನಾಟಕದಿಂದ ಮತ್ತು ಬೇರೆ ರಾಜ್ಯದಿಂದ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎಲಿಜಿಬಲ್ ಇರಲಾರ್ದಂಥ ಫಲಾನುಭವಿಗಳಿಗೆ ತೆಗೆದುಹಾಕಿದಾರಂತೆ PM Kisan ಯೋಜನೆಯಿಂದ. ಆ ಕಾರಣದಿಂದ ಸ್ವಲ್ಪ ಡಿಲೇ ಆಗಿದೆ ಹಣ ಹಾಕುವಲ್ಲಿ ಅಂತ ಕೂಡ ಮಾಹಿತಿ ಬಂದಿದೆ. ಅದಕ್ಕಾಗಿ ಈ ಒಂದು ₹2000 ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ನಾನು ಹೇಳುವಂಥ ಕೆಲಸ ಏನಾದರೂ ಮಾಡಿಲ್ಲ ಅಂದರೆ ನಿಮಗೆ ಖಂಡಿತವಾಗಿಯೂ ಒಂದು ಹಣವನ್ನು ವರ್ಗಾವಣೆ ಆಗೋದಿಲ್ಲ. ಯಾಕೆಂದರೆ ಸಮಯವಿಲ್ಲ, 2 ದಿನ ಬಾಕಿ ಉಳ್ಕೊಂಡಿದೆ, ಇವತ್ತು ಮತ್ತು ನಾಳೆ. ನಾಡಿದ್ದು ಶನಿವಾರ 11 ಗಂಟೆಯ ಒಳಗೆ ನೀವೆಲ್ಲನೂ ಕ್ಲಿಯರ್ ಮಾಡ್ಕೊಳ್ಬೇಕು. ಏನಾದರೂ ಮಾಡಿಲ್ಲ ಅಂತಂದ್ರೆ ನಿಮಗೆ ಹಣ ಬರೋದಿಲ್ಲ. ಗೊತ್ತಿದ್ದಂಥದ್ದೇ ಮಾತಿದೆ ನಿಮಗೂ ಕೂಡ. ಈ ಶನಿವಾರದಷ್ಟರೊಳಗಡೆ ಏನು ಮಾಡ್ಕೋಬೇಕು ರೈತರು ಅಂತಂದ್ರೆ ನೋಡಿ, ಇಲ್ಲಿ eKYC ಈ ಯೋಜನೆ ಜಾರಿಗೆ ಬಂದಿನಿಂದ 2020ರಿಂದ ಕೂಡ ಹೇಳ್ತಾ ಇದ್ದಾರೆ. 2018ರಲ್ಲಿ ಈ ಯೋಜನೆ ಜಾರಿಗೆ ಬಂದಿದ್ದರಿಂದ ಅಲ್ಲಿಂದನೂ ಕೂಡ 2020ರಲ್ಲಿ KYC ಮಾಡ್ಕೊಳ್ಳಿ ಅಂತ ಹೇಳಿದರು. ಅಲ್ಲಿಂದನೂ ಕೂಡ ಇನ್ನೂ ಫಲಾನುಭವಿಗಳು ಹಾಗೇ ಪೆಂಡಿಂಗ್ ಉಳ್ಕೊಂಡಿದ್ದಾರೆ. ಇನ್ನೂ ಕೆಲವರು ಮಾಡ್ಕೊಂಡಿದ್ದಾರೆ, ಇನ್ನೊಂದಿಷ್ಟು ಜನರು ಉಳ್ಕೊಂಡಿದ್ದಾರೆ. ಅದಕ್ಕಾಗಿ ಬಾಕಿ ಇರುವಂಥ ಫಲಾನುಭವಿಗಳು eKYC ಮಾಡ್ಕೊಳ್ಳಿ. ಯಾವ ರೀತಿ eKYC ಮಾಡ್ಕೊಳ್ಬೇಕು, ಈಗ eKYC ಮಾಡಿದವರು ಕೂಡ ನೋಡ್ಕೊಳ್ಳಿ. ಯಾಕೆಂತಂದರೆ ನಿಮಗೂ ಕೂಡ ಅಪ್ಡೇಟ್ ಆಗಿತ್ತು, ಇನ್ನೊಂದು ಸಲ eKYC ಮಾಡ್ಕೊಳ್ಳುವಂಥ ಆಪ್ಷನ್ಸ್ ಬಂದರೂ ಬರ್ಬೋದು. eKYC ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನಾನು ಸಂಪೂರ್ಣವಾಗಿ ಇಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ನೀವು ನಿಮ್ಮ ಮೊಬೈಲ್ನಲ್ಲೇ PM Kisan Samman Nidhi ಯೋಜನೆ ಅಂತ ಸರ್ಚ್ ಮಾಡಿ, ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ ನೋಡ್ಬೋದು, ಕೆಳಗಡೆ eKYC ಅಂತ ಇರುತ್ತೆ. ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಆಧಾರ್ ನಂಬರ್ನ ಹಾಕಿ ಸರ್ಚ್ ಅಂತ ಕೊಟ್ಟರೆ ನಿಮ್ಮ eKYC ಆಗಿತ್ತು ಅಂತಂದ್ರೆ eKYC is already done ಅಂತ ಬರುತ್ತೆ. eKYC ಆಗಿಲ್ಲ ಅಂದರೆ ಮುಂದಿನ ಸ್ಟೆಪ್ನ ನಿಮ್ಗೆ ತೋರಿಸ್ತದೆ. ದಯವಿಟ್ಟು ಎಲ್ಲರೂ ಕೂಡ eKYC ನೀವು ಚೆಕ್ ಮಾಡ್ಕೊಳ್ಳಿ. ಮಾಡಿದವರು ಇದ್ದರು ಮತ್ತು ಮಾಡದೇ ಇದ್ದವರು ಕೂಡ ಚೆಕ್ ಮಾಡ್ಕೊಳ್ಬೋದು. ಈ ಆಗ್ಲಾರ್ದವ್ರು ಇದ್ದರು ಅಂತಂದರೆ ಅಲ್ಲಿ ಆಧಾರ್ ನಂಬರ್ ಹಾಕಿ ಮುಂದೆ OTP ಕೇಳಿಸ್ತದೆ. ಅದೇ ಸಬ್ಮಿಟ್ ಹಾಕಿ ಸಬ್ಮಿಟ್ ಮಾಡಿದರೆ ನಿಮಗೆ ಈಸಿಯಾಗಿ KYC ಆಗುತ್ತೆ. 2 ದಿನದಲ್ಲಿ ಆದಷ್ಟು ಬೇಗ ರೈತರು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಒಂದು ಉತ್ತಮವಾದಂಥ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಆದಷ್ಟು ತುಂಬ ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಂದು ಪ್ರೈಮ್ ಮಿನಿಸ್ಟರ್ ಅವರು 20ನೇ ಇನ್ಸ್ಟಾಲ್ಮೆಂಟು PM Kisan Samman Nidhi ಒಂದು ಹಣ ಎಷ್ಟು ಅಂದ್ರೆ 20,500 ಕೋಟಿ ಹಣವನ್ನು 9.70 ಲಕ್ಷ ಜನರಿಗೆ, ಅಂದರೆ 9 ಕೋಟಿ 70 ಲಕ್ಷ ಫಲಾನುಭವಿಗಳಿಗೆ ವರ್ಗಾವಣೆ ಮಾಡ್ತಾಯಿದ್ದಾರೆ. ಇದಕ್ಕೆ ತಗುಲುವ ವೆಚ್ಚ 20,500 ಕೋಟಿ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. 2 ಆಗಸ್ಟ್ 2025ರಂದು ಫಲಾನುಭವಿಗಳ ಖಾತೆಗೆ ಹಣವನ್ನು ವರ್ಗಾವಣೆ ಆಗುತ್ತೆ. ಇದು ಒಂದು ವಾರಣಾಸಿ, ಉತ್ತರ ಪ್ರದೇಶದಿಂದ ರಿಲೀಸ್ ಆಗ್ತಾ ಇರುವಂಥ ಹಣ. ಅದಕ್ಕೆ ದಯವಿಟ್ಟು ನಾನು ಹೇಳಿರುವಂಥ ಕೆಲಸ ಕಡ್ಡಾಯವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.